ನಮಸ್ಕಾರ ರೈತ ಮಿತ್ರರೇ, ಇವತ್ತು ಪೋಲ್ಸ್ ಬೀನ್ಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಂಡು ಕೊಡ್ತೀನಿ ನಾನು. ಈ ಗಿಡ್ಡ ತಳಿಗೆ ಹೋಲಿಸಿದ್ರೆ ಅದೇ ಅವಧಿಯಲ್ಲಿ ಅತಿ ಹೆಚ್ಚು ಇಳುವರಿ ಪಡೆಯೋದಕ್ಕೆ
ಪೋಲ್ ಬೀನ್ಸ್ ಸಹಾಯ ಮಾಡುತ್ತೆ.
ಇದು ಗಿಡದಿಂದ ಗಿಡಕ್ಕೆ 1 ಅಡಿ ಅಂತರವಾಗಿ ಮತ್ತು ಸಾಲಿನಿಂದ ಸಾಲಿಗೆ 2 ಅಡಿ ಅಂತರವಾಗಿ ಬಿತ್ತನೆ ಮಾಡ್ಕೊಬೇಕಾಗತ್ತೆ. ಈ ಪೋಲ್ ಬೀನ್ಸ್ಗೆ ನಾಟಿ ಮಾಡಿದ 20 ದಿನಗಳ ನಂತರ ಇದಕ್ಕೆ ನಾವು ಕಡ್ಡಿ ಹಾಕೊಬೇಕಾಗುತ್ತೆ. ಅದನ್ನು ಮುಂದೆ ತಿಳಿತಾ ಹೋಗೋಣ.
ನೋಡಿ, ಇದು ಮತ್ತು ಪೋಲ್ ಬೀನ್ಸು. ಇದು ನಾಟಿ ಮಾಡಿ ಈಗ ಒಂದು ತಿಂಗಳ ಮೇಲೆ 15 ದಿನ ಆಗಿದೆ, ಈಗ 1.5 ತಿಂಗಳು ಆಗಿದೆ. ನೋಡಿ, ಆಲ್ರೆಡಿ ಟೈನ್ ದಾರ ಕಟ್ಕೊಂಡು ಸ್ವಲ್ಪ ಬದ ಏರಿಸ್ಕೊಂಡಿರೋಂಥದ್ದು ಇದು. ನೋಡಿ, ನೀವು ಒಂದ್ಸಲಿ ಈ ಥರ ಟೈನ್ ದಾರ ಕಟ್ಕೊಂಡ್ರಿ ಅಂತ ಹೇಳಿದ್ರೆ ಅದು ಆಟೋಮೆಟಿಕ್ಲಿ ನೋಡಿ ಈ ಥರ ಬೆಳೀತಾ ಹೋಗುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರ್ಕೊಂಡ್ಕೊಟ್ಟಿದ್ದು ಏನಿದೆ ಪೊದೆ ಬೀನ್ಸ್ ಅಂತ ಕರೀತಾರೆ, ಇಲ್ಲ ಅಂತ ಹೇಳಿದ್ರೆ ಅದನ್ನು ಈ ಥರ ಟೈನ್ ದಾರ ಕಟ್ಟಿ ಬೆಳೆಸೋ ನೆಸೆಸಿಟಿ ಇರೋಲ್ಲ. ಅದ್ರೊಳಗೆ ನಿಮಗೆ ಇಳುವರಿ ಕಡಿಮೆ ಬರುತ್ತೆ, ಆದರೆ ಇದರೊಳಗಡೆ ನಿಮಗೆ ಇಳುವರಿ ಜಾಸ್ತಿ ಬರುತ್ತೆ ಅಂತೇಳಿದ್ರೆ ಇದಕ್ಕೊಂದು ಸ್ವಲ್ಪ ಲೇಬರ್ ಬೇಕಾಗ್ತದೆ. ಬಟ್ ಅದೇ ಥರ ನಿಮಗೆ ಕಡ್ಡಿ, ಆಮೇಲೆ ಈ ಥರ ಕಟ್ಕೊಳ್ಳೋದಕ್ಕೆ ಟೈನ್ ದಾರ ಇವೆಲ್ಲ ಬೇಕಾಗುತ್ತೆ. ನೋಡಿ, ಇದು ನಾವೆಲ್ಲ ಯೂಸ್ ಮಾಡಿರೋಂಥದ್ದು ಬಂದ್ಬಿಟ್ಟು ನಿಮಗೆ ಫೈಬರ್ದು ಪ್ಲಾಸ್ಟಿಕ್ ಅಂತ ಬಂದ್ಬಿಟ್ಟು ಮಾತ್ರ ನಾರ್ಮಲಾಗಿ ಇದನ್ನು ಯೂಸ್ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ನಿಮಗೆ 120 ರೂಪಾಯಿ kg ಆಗುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ 500 ರೂಪಾಯಿ kg ಇದೆ. ನೀವು ಇದನ್ನು ಏನಕ್ಕೆ ಇದು ಫಸ್ಟು ಬಾಟಮ್ ಸೈಡು ಮತ್ತು ಟಾಪ್ ಸೈಡ್ ಎರಡು ಭಾಗದಲ್ಲಿ ಮಾತ್ರ ನೀವು ಕಟ್ಕೊಬೇಕಾಗುತ್ತೆ. ಕಟ್ಕೊಂಡ್ರೆ ನಿಮಗೆ ಏನಿದೆ ತೂಕನ ತಡ್ಕೊಳೋಂಥ ಕೆಪಾಸಿಟಿ ಬರುತ್ತೆ. ನೋಡ್ಬೋದು, ಈಗ ಹೂವು ಸ್ಟಾರ್ಟ್ ಆಗಿದೆ. ಈಗ ಇದಕ್ಕೆ ಒಂದು ರೌಂಡು ಬಯೋ 20ನ ಸ್ಪ್ರೇ ಮಾಡ್ಕೊತೀವಿ. ಅದ್ರ ಜೊತೆಗೆ ಈಗ 2 ಬಾರಿ ನಾವು ಇದಕ್ಕೆ ಕ್ಯಾಲ್ಶಿಯಂ ನೈಟ್ರೇಟ್ನ ಬಿಟ್ಟಿದ್ದೀನಿ. 20 20 20ನ ಒಂದ್ಸಲ ಬಿಟ್ಟಿದ್ದೀವಿ. ಮುಂದೆ ಏನು ಅಂತ ಹೇಳ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಂಡು ಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ವೀಡಿಯೋನ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟು.
ನೋಡಿ ವೀಕ್ಷಕರೇ, ಬಿತ್ತನೆ ಮಾಡಿ ಇದು ಅಲ್ಲಿ 1.5 ತಿಂಗಳಾಗ್ತಾ ಬರ್ತಾ ಇದೆ. ನಾವೀಗ ಹಾಯಿ ನೀರನ್ನ ಬಿಟ್ಟು ಈಗ ಡ್ರಿಪ್ ಇರಿಗೇಷನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಈಗ ಬೇಸಿಗೆ ಆಗಿರೋದ್ರಿಂದ ನೀರಿನ ಅಭಾವ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಮುನ್ನೆಚ್ಚರಿಕೆಯಾಗಿ ನಾವು ಡ್ರಿಪ್ ಇರಿಗೇಷನ್ನ ಮಾಡ್ಕೊಂಡಿದ್ದೀವಿ. ಅದಲ್ಲದೆ ನೀರನ್ನ ಪೋಲಾಗೋದನ್ನು ಕೂಡ ತಡಿಬಹುದು. ಮತ್ತು ಬೇಸಿಗೆ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಒಂದು ಗಿಡದಿಂದ ಗಿಡಕ್ಕೆ ನಾನು ಒಂದಡಿ ಹಾಕೊಬೇಕು ಅಂತ ನಾನು ಹೇಳಿದ್ದು. ಏನಕ್ಕೆ ಅಂತ ಹೇಳಿದ್ರೆ ಬೇಸಿಗೆ ಆಗಿರೋದ್ರಿಂದ ಅದಕ್ಕೆ ನಿಮಗೆ ಸ್ವಲ್ಪ ಗಾಳಿ ಸಿಗಲಿ, ಇಲ್ಲಾಂದರೆ ಹೀಟ್ ಜನ್ರೇಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ. ಅತಿ ಒತ್ತಾಗಿ ಇತ್ತು ಅಂತ ಹೇಳಿದ್ರೆ ಆವಾಗ ನಿಮಗೆ ಜಾಸ್ತಿ ಈ ಬಿಸಿ ಗಾಳಿಯಿಂದ ಹೂವು ಪಿಂಜಿ ನಿಮಗೆ ಕಡಿಮೆ ಆಗುತ್ತೆ.
ರೈತ ಮಿತ್ರರೇ, ನಿಮಗೆ ತಿಳಿದಿರುವಷ್ಟು ನಾನು ರೈತರಿಗೆ ಮಾಹಿತಿನ ನೀಡ್ತಾ ಬರ್ತಾಯಿದ್ದೀನಿ. ದಯಮಾಡಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.